Hi, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಫ್ರೆಂಡ್ಸ್, ನಾನು ನಮ್ಮ ತಾಯಿ ಮನೇಲಿದ್ದೀನಿ, ತವ್ರ ಮನೇಲಿ. ಬೆಳಗ್ಗೆ ದೇವರಿಗೆ ಎಲ್ಲ ಐದು ಜಾತ್ರೆ ಐತೆ ನೋಡಿ. ಅಲ್ಲಿ ನಾನು ಬೆಳಗ್ಗೆ ದೀಡ್ ನಮಸ್ಕಾರ ಹಾಕಿ ಪೂಜೆಗೆ ಅಂತೇಳಿ ಹೋಗಿದ್ವಿ. ಎಲ್ಲವ ನೋಡಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರಲ್ಲ ಇವತ್ತು. ಯುಗಾದಿ ದಿನ ಜಾತ್ರೆ ಐತೆ ಎಲ್ಲವ ಇದು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಇಲ್ಲಿ ಪೂಜೆ ಗಟ್ಸ್ಯಾರು ನೋಡಿ. ಖುಷಿ ಆಯಿತು ಫ್ರೆಂಡ್ಸ, ತುಂಬ ದಿನ ಆಯ್ತು ನಾನು ಸಹ ಬಂದಿರಲಿಲ್ಲ ನೋಡಿ. ಅವರ ನೋಡಿ ಪೂಜಾರಿಗಳವ್ರು ಮೂರು ಜನ, ಈಗೇನು ಒಳಗಡೆ ನಿಂತಾರಲ್ಲ ಮೂರು ಜನ ಪೂಜಾರಿಗಳವರು. ಇವರು ಮೊಮ್ಮಗ ಹುಡುಗ, ಅಜ್ಜಿ, ಅವ್ರ ಅಜ್ಜಿಯವರು. ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಎಲ್ಲ ಎದ್ದು ಬರ್ತಾಳೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಖುಷಿ ಆಯಿತು. ಬೆಳಗ್ಗೆ ಇದು 6 ಗಂಟೆಗೆ ಫ್ರೆಂಡ್ಸ, ಇದು ನಮ್ಮ ವಾರದು ಹೋಗಿದ್ವಿ ನಾವೆಲ್ಲರೂ. ದೀಪ ನಮಸ್ಕಾರ ಹಾಕಿ ವಾಪಸ್ಸು ಸ್ನಾನ ಮಾಡಿ ಮತ್ತು ಪೂಜೆಗೆ ಹೋಗಿದ್ವಿ 6 ಗಂಟೆಗೆ. ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಫೋಟೋ ಅದೆಲ್ಲ ತೊಗೊಂಡು ವಿಡಿಯೋದು ತೊಗೊಂಡು ಮತ್ತೆ ಬಂದೀವಿ ಫ್ರೆಂಡ್ಸ್ ಮನೆಗೆ. ಇವರು ನಂದು ಒಂದು ತೆಗಿ ಅಂತಂದರು, ಫೋಟೋ ತೆಗಿ ಅಂದ್ರೆ ನಾನು ವಿಡಿಯೋ ಮಾಡ್ಕೊಂಡೆ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೀವಿ ನೋಡಿ ಮನೆಗೆ. ಇಲ್ಲಿ ನಮ್ಮ ಚಿಗೋ ಬಂದರು ನೋಡಿ. ಇಲ್ಲಿ ಬೇವು ಬೆಲ್ಲ ಕೊಡ್ಲಿಕ್ಕೆ ಬಂದ್ರವ್ರು ಎಲ್ಲರಿಗೂ ಬೇವು ಬೆಲ್ಲ ಮಾಡಿದರು. ಬೇವು ಬೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಲೈಟ್ ಇರಲಿಲ್ಲ, ಹೋಗಿತ್ತು. ಹಾಗಾಗಿ ನೋಡಿ ಬೇವು ಬೆಲ್ಲ ಅಂತೂ ಮಸ್ತ್ ಮಾಡಿದರು, ಚೆನ್ನಾಗಿ ಮಾಡಿದರು. ಬೇವಿಂದ ಹೂವು ಹಾಕಿ ಮತ್ತು ಬೆಲ್ಲ ನೋಡಿ ಎಲ್ಲರಿಗೂ ಕೊಡ್ತಾಯಿದ್ದಾರೆ ಇಲ್ಲಿ. ನಮ್ಮ ತೇಜು ನೋಡಿರಿ ಜಸ್ಟ್ ಅವಾಗ ಎದ್ದು ಫ್ರೆಂಡ್ಸ್, ಅವನು ಮಲಗಿದ್ದಾಗನೇ ಎದ್ದು ಒದರಿದ್ರು ಹೊರಗಡೆ. ರತನ್ ಪಕ್ಷಿ ನೋಡಬೇಕಲ್ಲ ಇವತ್ತು ಯುಗಾದಿ ದಿನ. ಇಲ್ಲೆಲ್ಲರೂ ಫುಲ್ ರತನ್ ಪಕ್ಷಿ ನೋಡ್ತಾರೆ. ರತನ್ ಪಕ್ಷಿ ಬಂದಿದ್ದು ಹೊರಗಡೆ ಗಿಡಕ್ಕೆ, ಆವಾಗ ನೋಡಿದರು. ನೋಡಿ ಸ್ವಲ್ಪ ಹೊತ್ತು ಮತ್ತು ತಿಂಡಿ ಎಲ್ಲ ತಿಂದುಬಿಟ್ಟು ಇಲ್ಲಿ ನೋಡಿ ನಮ್ಮ ತೇಜು ಹೇಗೆ ಆಟ ಆಡ್ತಾಯಿದ್ದಾನೆ ಫ್ರೆಂಡ್ಸ್. ಅದು ಒಂದು ಗಾಡಿ ಅಂತೆ, ಮಿಕ್ಸಿ ತೊಗೊಂಡು ವಯರ್ ತೊಗೊಂಡು ಹೇಗೆ ಆಟ ಆಡ್ತಾಯಿದ್ದಾನೆ. ಅವ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಕೆಂಪೆ ಅಷ್ಟು ಚೆನ್ನಾಗಿ ಆಟ ಆಡ್ತೈತೆ.
ಹಾ ಹಾ, ನೋಡಿ ಮತ್ತ ಹೂ ಮರದ ಜಾಗದಾಗ ಹುಲ್ಲು ಮರದ ಬೇಡ, ಹೂ ಮರದಲ್ಲಿ ಹೂವನ್ನ ಮರದ ಹುಲ್ಲು ಮರದಲ್ಲಿ ಹುಲ್ಲನ್ನ ಮರ ಮನ ಬೇರೆ ತಿಳಿದೈತಿ. ಹಾ ಹಾ, ನೀನು ನನ್ನ ಕೂಡ ಹಿಮ್ಮಡಿಗೆ ಹೋದಿ ಇವತ್ತು ನಾ ಕೊಡೋಳೆ ಗ್ರಾಮದಿಂದ. ಹಾ ಹಾ, ಬಾಳ ಎತ್ತನೆ ಹಡಿಕೆ ಮಾಡೋದಪ್ಪ ಅಂತ ಹೇಳ, ನಾವು ಬೇರೆ ತಿಳ್ಕೊಂತಾರಪ್ಪ. ಹಂಗೇನ್ ಬೇಡಪ್ಪ ಚಿನ್ನಪ್ಪ. ಹಾ ಹಾ, ತಪ್ಪು ತಿಳ್ಕೊಂತಾರೆ ಏನೂ ಇಲ್ಲ.
ಒಟ್ಟ ಒಂದು ನೇರವಾದ ಉತ್ತರಕ್ಕೆ ಹೋಗೋಣ. ಒಟ್ಟ ಗಡಿಬಿಡಿ ಯಾರು ಮಾಡೋದು ಬೇಡ ಅಂತ ಹೇಳಕತ್ತೀನ. ಅವ್ರು ಗುರುಗಳು ಬಂದಾರ. ಈಗ ನಮ್ಮ ಗುರುಗಳು ಈಗಿನ ಹುಡುಗ ಮುಂದಿನ ಒಟ್ಟಿಗೆ ಒಳ್ಳೆ ಗುರುಗಳಿಗೆ ಬರೀ ಮುಂದಿನ ಚಿಂತೆ ಐತೈತಿ. ಒಟ್ಟ ಹಾಡಾಡಿ ಹಾಡಾಡಿ ಬಿಡೋರು. ನಮ್ಮ ಪಾಲಿ ನೋಡಿದ್ರೆ ನೀವ ತಿನ್ರತ್ತೆ. ಹಂಗೇನ್ ಬೇಡ, ನಮ್ಮ ಪಾಲಿ ಬಂದ್ರೆ ನಾವ ತಿನ್ನು, ಅವ್ರ ಪಾಲಿ ಬಂದ್ರೆ ಅವ್ರ ತಿನ್ಲಿ. ಒಟ್ಟ ಹೆಂಗ್ ಹೆಂಗ್ ಬರ್ತಾರ ಹಂಗ ಹೆಂಗ್ ಹೋಗೋಣ. ಒಟ್ಟ ಅವ್ರ ಕೆರೆಗೆ ಹೋಗ್ಯಾರಂದ್ರ ಅವ್ರನ್ಯಾಕ ನಾವ್ ಬಿಡ್ಬೇಕಕ್ಕ? ಹಾ, ಒಂದೊಂದಾಗ್ಲಿ.
ಫ್ರೆಂಡ್ಸ, ಮತ್ತು ನಾನು ಮಧ್ಯಾಹ್ನ ಮೇಲೆ ಎಲ್ಲಾಯಿ ಗುಡಿಗೆ ಹೋದ್ವಿ. ಅಲ್ಲಿ ಇವತ್ತೆಲ್ಲ ಹೆಣ್ಮಕ್ಳಿಗೆ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಉಡಿ ತುಂಬ್ತಾಯಿದ್ರು. ಉಡಿ ತುಂಬೋದು ಊಟಕ್ಕೆಲ್ಲ ಇಟ್ಟಿದ್ರು ನೋಡಿ ಎಲ್ಲರೂ. ಇಲ್ಲಿ ನಮ್ಮ ತಂಗಿ ಫ್ರೆಂಡ್ಸ್ ಆಕಿ ಮತ್ತು ಉಡಿ ತುಂಬ್ತಾ ಇದ್ರಲ್ಲ, ಅವ್ರದ್ದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಎಲ್ಲರದು. ನಾವು ಉಡಿ ತುಂಬ್ಕೊಂಡಿದ್ದೀವಿ ಆಲ್ರೆಡಿ, ಬೇರೆಯವ್ರದ್ದು ತುಂಬುವಾಗ ವಿಡಿಯೋ ಮಾಡ್ಕೊಂಡಿದ್ದು ನೋಡಿ. ಎಲ್ಲ ಹೆಣ್ಮಕ್ಳಿಗೆ ಉಡಿ ತುಂಬ್ತಾರೆ. ಅದು ಹಿಂದ್ಗಡೆ ಕಾಣೋದು ಚೌಡಿಕಿ ಪದ ಹಾಡು ಸ್ಟಾರ್ಟ್ ಆಗಿದ್ದು ಆಲ್ರೆಡಿ. ನಾನು ಹೋಗಿರೋದು ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ವಿ. ಉಡಿ ತುಂಬಿಕೊಂಡು ಊಟ ಮಾಡಿ ಮತ್ತೆ ರಿಟರ್ನ್ ನಾವು ಮನೆಗೆ ಬಂದ್ವಿ. ವಾಪಸ್ ಮನೆಗೆ ಬಂದ್ವಿ. ಬಂದಮೇಲೆ ಮತ್ತೆ ಸ್ವಲ್ಪ ಅಲ್ಲೆಲ್ಲ ಕೂತು ಮನೆಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು ನೋಡಿ. ಇಲ್ಲಿ ನಮ್ಮ ಚಿಕ್ಕಮ್ಮ ಉಡಿ ತುಂಬ್ಕೊಂಡ್ಮೇಲೆ ಊಟ ಮಾಡಿದ್ವಿ. ಅನ್ನ ಪ್ರಸಾದ ಇಟ್ಟಿದ್ರು, ಕೇಸರಿ ಬಾತು ಮತ್ತು ಅನ್ನ ಸಾರು ಇಟ್ಟಿದ್ರು. ಬಾಂಬೆ ರವೆದು ಕೇಸರಿ ಬಾತು ಮತ್ತು ಅನ್ನ ಸಾರು ಇಟ್ಟಿದ್ದರು. ಅಲ್ಲಿ ಊಟ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಎಲ್ಲ ಕರ್ಕೊಂಡು ಹೋಗಿದ್ವಿ. ಹೋಗಿ ಬಂದ್ವಿ ನೋಡಿ. ಇಲ್ಲಿ ಇವ್ರು ನೋಡಿ ತಿರ್ಗಾಡ್ತಾಯಿದ್ದಾರೆ. ಆಲ್ಮೋಸ್ಟು ನಾನು ವಿಡಿಯೋದಲ್ಲಿ ನೋಡಿರಿ, ಇವರು ನಮ್ಮ ಚಿಕ್ಕಪ್ಪ ಇದ್ದಾರೆ. ಅದರಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂಥೇಳಿ ಮಾಡ್ಕೊಂಡೆ ಫ್ರೆಂಡ್ಸಲ್ಲಿ. ನಂದು ವಿಡಿಯೋ 2 ದಿನಕ್ಕೊಂದು ಸತಿ ಬರ್ತದೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ. ಯಾಕಂದರೆ ನಾನು ಇಲ್ಲಿ ಅಮ್ಮನ ಮನೇಲಿ ಇರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಹೌದಾ?
ಇಲ್ಲಿ ದೇವ್ರದ್ದು ಹಾಡು ಬರ್ತಾಯಿದೆ.
ಯಾವಾಗ ಮಾಡಿದೆ ನೋಡಿ. ಬಂದು ಬೆಳಗ್ಗೆಯಿಂದ ಇವತ್ತು ಅಮಾವಾಸ್ಯೆ ಫ್ರೆಂಡ್ಸ್.
ಸಾಯಂಕಾಲ ಇದು. ಎಲ್ಲ ಲಕ್ಕವಾಯಿ ಎಲ್ಲ ಇಬ್ಬರು ಬಂದಿದ್ದಾರೆ.
ಇಲ್ಲಿ ಅಮ್ಮ ಬೇಳೆ ಹಾಕಿ ಹೋಳಿಗೆ ಎಲ್ಲ ಮಾಡಿದ್ದಾರೆ.
ನಾನು ಡೈರೆಕ್ಟ್ ಹಾಕ್ತೇನೆ, ಸ್ವಲ್ಪ ಕೇಳಿಸ್ಕೊಳ್ಳಿ ನೀವು.
ಆದರೆ ಇದು ಯಾವುದೂ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನನ್ನ ಕೈಲೇ. ಬಸ್ಸಲ್ಲಿ ನೈಟ್ ಬಂದೆಲ್ಲ, ತುಂಬ ಸುಸ್ತಾಗಿತ್ತು. ಬಂದು ಮಲಗೋದೇ ಮಾಡಿ ಇವತ್ತು. ಈಗ ಸಾಯಂಕಾಲ 5:30 ಆಗಿದೆ. ಇವತ್ತು ಇವರಲ್ಲಿ ಸಂತೆ, ನಮ್ಮವ್ವ ಸಂತೆಗೆ ಹೋದ್ಲೀಗ. ಶ್ರೇಯಮ್ಮ ಇಲ್ಲಿ ನಿಂತಿದ್ದಾಳೆ,
ಧನುಷ್ ಇಲ್ಲಿದ್ದ ನೋಡಿ. ಚಿಪ್ಸ್ ಎಲ್ಲ ಕರೆದಿದ್ದಾರೆ, ತಿಂತಾ ನಿಂತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಹೂ ಕೊಯ್ತಾ ಇದ್ದೆ. ನಾಳೆಗೆ ಇವ್ರ ಊರಲ್ಲಿ ಜಾತ್ರೆ ಇದೆ, ಅಮಾವಾಸ್ಯೆ ಪಾಡ್ಯ ದಿನ, ಯುಗಾದಿ ಪಾಡ್ಯ, ಯುಗಾದಿ ಹಬ್ಬದ ಜಾತ್ರೆ ಎಲ್ಲ ಇದು. ಹೂ ಕೊಯ್ತಾ ಇದ್ದೀನಿ. ನಮ್ಮ ಅಮ್ಮನ ಮಿನಿ ಗಾರ್ಡನ್ ನೋಡಿ ಹೇಗಿದೆ ಅಂತ ನೋಡಿ. ಮಿನಿ ಗಾರ್ಡನ್ ಮನೆ ಮುಂದೆ ನಮ್ಮವ್ವ ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಕನಕಾಂಬ್ರ ಹೂವಿನ ಗಿಡಗಳು ಹಚ್ಚಾಳ. ಪಪ್ಪಾಯ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ, ಕಾಯಿ ಎಲ್ಲ ಖಾಲಿಯಾಗಿದೆ ಈಗ. ಇಲ್ಲಿ ನೋಡಿ ಹೂ ಮನೆ ಹಿಂದ್ಗಡೆ ಸ್ವಲ್ಪ ಹಚ್ಚಿದ್ರು ಒಂದಿಷ್ಟ ಆಗ್ಯಾವ, ಕೊಯ್ಕೊಂಬಂದರು. ನಾವು ಒಂದು ಸ್ವಲ್ಪ ಇಲ್ಲಿ ಕೊಯ್ದೆ ಈಗ, ಇಲ್ಲಿ ಎಲ್ಲ ಕೊಯ್ಬೇಕು ನೋಡಿ ಹೂ.
ಹಾಗೆ ಗುಳ್ಳ ಗಿಡ ಸದ ನೋಡಿ ಇಲ್ಲಿ.
ಅಲ್ಲಿ ಹತ್ತಿ.
ಇಲ್ಲಿದೆ ಗುಳ್ಳ ಗಿಡಗಳು.
ಹತ್ತಿ ಬಂದಿದೆ.
ಹಾಂ, ಹತ್ತಿ ಗಿಡಗಳು ನೋಡಿ.
ಅದ ಬೀಜ.
ಫ್ರೆಂಡ್ಸ್, ಹತ್ತಿಕಾಯಿ ನೋಡಿ. ನಾವು ದೇವ್ರಿಗೆ ದೀಪ ಎಲ್ಲ ಹಚ್ತೀವಿ ನೋಡಿ. ಇದು ಹತ್ತಿ ಕೂಡ ಬಂದಿದೆ ನೋಡಿ, ಹತ್ತಿ ಬಂದಿದೆ, ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹತ್ತಿ. ಮನೆ ಮುಂದೆ ಬೆಳೆದಿದ್ದಾರೆ ನೋಡಿ. ತೆಗೆದೆ ಹತ್ತಿ ಹೂ ಕೊಯ್ತೇನೆ ಫ್ರೆಂಡ್ಸ್ ಇದೆಲ್ಲ. ಈಗ ಇಲ್ಲೇ ಮನೆ ಮುಂದೆ ಮೆಣಸಿನ ಗಿಡ ಹಚ್ಚಾರು, ಹತ್ತಿ ಎಷ್ಟು ಚೆನ್ನಾಗಿ ಹಚ್ಚಾರ ನೋಡಿ ನಮ್ಮವ್ವ. ಫ್ರೆಂಡ್ಸ್, ಈಗ ಸಂತಿಗೆ ಹೋದ್ರು ನಮ್ಮವರು. ನಮ್ಮವ್ಗಳ ಮನೆ ನೋಡಿ. ಇದು ಚಿಪ್ಸ್ ತಿಂತಾ ನಿಂತಿದೆ. ಅಲ್ಲಿ ಇಳಿದನ್ ಡಬ್ಬಿ ಮೇಲೆ ಹತ್ತಿ. ಹತ್ತಿ ಅದೇ ನೋಡು, ಒರಿಜಿನಲ್ ಹತ್ತಿ. ಇಲ್ಲಿ ಇಳು ಡಬ್ಬಿ ಮೇಲೆ. ಏನು ಹತ್ತಿ ದೀಪ ಮಾಡ್ತೀವಿ, ದೀಪ ಹಚ್ತೀವಲ್ಲ ದೇವರಿಗೆ, ಅದು ಹತ್ತಿ ಶ್ರಮ ಅದು.
ಮತ್ತೆ ಒರ್ಸ್ಕೊತ್ರ ಹತ್ತಿ?
ಏ, ಆ ಹತ್ತಿ ಕಾಟನ್ ಹತ್ತಿಯಪ್ಪ ಅದು.
ಅಲ್ಲ, ಇದ್ರೊಳಗೆ ಏನೇನು?
ಬೀಜ ಬೀಜ ಇರ್ತದೆ.
ಅದಿನ್ ದೊಡ್ಡದಾಗೈತೆ.
ಅದು ಬೀಜನ ವಾಪಸ್ ಹಾಕೋದು, ಮತ್ತೆ ಗಿಡ ಆಗುತ್ತೆ. ನಾದಷ್ಟು ಹೂ ಕೊಯ್ತೀನಿ ಶ್ರಾಮಿಗೆ. ಸರಿ.
ಅಮ್ಮ, ಅಮ್ಮ, ಅಲ್ಲಿ ನೋಡ್ತೀನಿ ವಿಡಿಯೋದಲ್ಲಿ ಕಾಣ್ತದೆ.
ನೋಡ್ರಿ, ಅವನು ಸ್ನಾನ ಮಾಡ್ಸಾತ ನಾವೀಗ. ಸೋಪ್ ಹಚ್ಚಿದ.
ಮುಖಕ್ಕೆ ಹಚ್ಚು.
ಮಾಡ ತಿಕ್ಕ ನಾನು.
ತಿಕ್ಕು ಸಾರಿ, ತಿಕ್ಕು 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 ಬಿಡೋಣ. ಹಾ, ತಿಕ್ಕು ತಿಕ್ಕು. ಹಾ, ತಾಳಿಸ್ತಾನೆ. ಬೆನ್ನು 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 ಬೆನ್ನು.
ಡೊಬ್ಬರ್ ಬೇಕ.
ಇಲ್ಲೊಂಚೂರು ತಿಕ್ಕು ಡುಬ್ಬ ಬೆನ್ನು.
ನೀರು.
ಪೈಪ್ ಹಿಡ್ದು.
ಮುಗೀತು, ಟಾಟಾ. ಓಯ್, ಮತ್ತೊಮ್ಮೆ ಸೋಪ್ ಹಚ್ಬೇಕು. ಟಾಟಾ. ಏ, ಟಾವೆಲ್ ತಗೋ, ಟಾವೆಲ್ ತಗೋ.
ನೀನು ಅದನ್ನೊಂದು ಹಿಡಿತಾನೆ ಅಂದ್ರವ.
ಇಟ್ಕೊಂಡ ಇಟ್ಕೊಂಡ ಇಟ್ಕೊಂಡ. ಸಾಕಂಟಿ ಮತ್ತೆ.
ಶಾಲ್ ತೊಗೊಂಡು ನಡೆದು.
ಇದನ್ನ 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 ಇದನ್ನ.
ಸಾಕು.
ಅದೇನ ಇದನ್ನ ಹಚ್ಚಿದ್ರು ಭಂಡಾರ.
ಕೆಂಪು ಕಲರ್ ಹಾಕತ್ತಿದ್ದೇನೆ. ಅಲ್ಲೇ ಒಬ್ಬನ ಕರೆದು ಜಳಕಕ್ಕಿನ್ನ.
ನಂದಿನಿ.
ಅವನು ಸ್ವಚ್ಛ ಹೆಂಗೆ ಮಾಡಿಸ. ಸೋಪ್ ಹಚ್ಚ ತೇಜು, ಸೋಪ್ ಹಚ್ಚ ಅವಂಗ, ಸಾಬಾನ್ ಹಚ್ಚ.
ಸೋಪಚ್ಚ. ಕುತ್ಕೊಂಡ, ಅವನೇ ಕುತ್ಕೊಂಡ.
ಕುತ್ಕೊಂಡು ಸ್ವಚ್ಛ ಹೆಂಗೆ ಮಾಡಿಸ್ತಾನೇನ? ನಿಂತು ನಿಂತು ಸಾಕಾತ್ ಉಳ್ಳಾಕತ್ತೇನು ಗುಂಡ್ಕಲ್ ಉಳಿದಂಗೆ.
ಸೋಪಚ್ಚ.
ಸಾಬಾನ್ ಕೊಡ.
ಚಕ್ಕ ಮಕ್ಳಿಗೆ ಶಿಸ್ತ ಹಾಕಿದ ಮಾತ್ರ. ಶಾಲ್ ಕೊಡಪ್ಪ, ಒರ್ಸಾಕ್ ಟಾವೆಲ್.
ಸೋಪ್ ಇಲ್ಲಿದೆ ತಕೋ.
ಸಾಬೂನ್ ಮೇಲೆ ಹೋಗೋದ್ರ ಹೊಲಸ್ಕತೆ ಅದು.
ಸೋಪ್ ಹಚ್ಚಲ ಅಣ್ಣಾಗ ಮತ್ತೆ.
ಬರೀ ಪಾಜಿಲ್ ತಗದ ಆತ್ಲ.
ಅವು ಏನೋ ಇದು ಮಾಡ್ತಿದ್ದಾನೆ, ಬಕೆಟ್ ಎಲ್ಲ ಸರಿ ಇಟ್ಕೊಂಡು.
ಏಯ್, ಪಾಟ್ನ ಮಾಡಸ.
ನೀ ಮಾಡಿಸ್ತಿ? ಸ್ನಾನ ಇಲ್ಲಿ ಮಾಡಿಸಿ, ಇಲ್ಲಿ ಮಾಡಿಸಿ. ನಾ ಮಾಡ್ತೀನಿ ಸ್ನಾನ.
ತೇಜನ ಮುಖ ಕಾಣೋದು ಶ್ರೀ. ಅಲ್ಲ ಕೂಗಕತ್ತಿದ್. ಓ ಅಯ್ಯೋ, ಸೋಪ್ ಹಚ್ಚಿ ತಿಕ್ತಾನ. ಚೆನ್ನಾಗಿ ತಿಕ್ಕಪ್ಪ. ಕಾಲು ಕೊಡಿನ.
ತೊಳೀನ್ ತೊಳೀನ್ ಮಾಡು. ಪೈಪ್ಲಿನ.
ಪೈಪ್ ಹಿಡಿ, ಸೋಪ್ ಹಚ್ಚಿದಿಲ್ಲ, ಪೈಪ್ ಹಿಡಿಯೇನು. ನೀರು ಬಿಡ ಹಂಗೇನು.
ಅದು ಸೌಂಡ್ ಬರಲ್ಲ.
ಟವೆಲ್ ಟವೆಲ್ ಅಲ್ಲಿ ನೋಡಿ.
ವರ್ಷ ಮುಖ ವರ್ಷ ಓ ಸ್ನಾನ ಹಿಂಗ ಮಾಡ್ಸದನಪ್ಪ.
ಏ, ಪೌಡ್ರ್ ಹಾಕೋ, ಪೌಡ್ರ್ ಹಾಕೋ.
ಸುಮ್ಮನೆ ವಾಸನೆ ಕೊಡ್ತೀನಿ.
ಸಾಕ.
ಸಾಕು.
ಸಾಕೇನು.
ಬಿಡ್ರಿ ಬಿಡ್ರಿ.